7 ಗಂಟೆ ಮೇಲೆ ಎಂಟೈರ್ ನಿಮ್ಮ ದಕ್ಷಿಣ ಕನ್ನಡ ಜಿಲ್ಲೆ is dead, no activities.
7 ಗಂಟೆ ನಂತರ ಏನು ಆಕ್ಟಿವಿಟಿ ಇಲ್ಲ. ನಾನು ಅಲ್ಲಿನ ಪಂಚಾಯತ್ ಲೋಕಲ್ ಎಲ್ಲರನ್ನು ಕರೆದು ಸಭೆ ಕರೆದು ಹೇಳಿದೆ, ಒಂದು ಸ್ಟ್ರೀಟ್ ಲೈಟ್ ಹಾಕ್ಲಿಕ್ಕೆ 2 ವರ್ಷದಿಂದ ಅರ್ಜಿ ಕೊಡ್ತಾ ಇದ್ದೇವೆ, ಇಲಾಖೆಯಲ್ಲಿ ಹೈಮಾಸ್ಟ್ ಹಾಕ್ಲಿಕ್ಕೆ ಅನುದಾನ ಇಲ್ಲ ಅಂತಿದ್ದಾರೆ.
ಸರ್ಕಾರದ ಬಳಿಯಲ್ಲಿ ಹಣ ಇಲ್ಲ ಅಂತಾರೆ, ಮತ್ತೆ ಹೇಗೆ ನಮ್ಮಲ್ಲಿ ಪ್ರವಾಸೋದ್ಯಮವನ್ನು ಅಭಿವೃದ್ಧಿಪಡಿಸಲಿಕ್ಕೆ ಸಾಧ್ಯ ಅಂತ ಮುಖ್ಯವಾದಂಥ ಪ್ರಶ್ನೆಯೊಂದನ್ನು ಕೇಳುತ್ತಾರೆ. ಇದು ಗೋವಾದ ನೈಟ್ ಲೈಫ್ ಪ್ರವಾಸೋದ್ಯಮದ ಹಾದಿಯನ್ನು ಅನುಸರಿಸುವಂಥದ್ದಲ್ಲ. ನೈಟ್ ಲೈಫ್ ಪ್ರವಾಸೋದ್ಯಮವನ್ನು ಪ್ರೋತ್ಸಾಹಿಸಿದರೆ ಈ ಎಲ್ಲ ಭಾಗದ ಸಂಸ್ಕೃತಿ, ಪರಂಪರೆ, ಆಧ್ಯಾತ್ಮಿಕ ಹಿನ್ನೆಲೆ ಮತ್ತು ಧಾರ್ಮಿಕ ಪ್ರವಾಸೋದ್ಯಮದ ಮೇಲೆ ನಕಾರಾತ್ಮಕ ಪರಿಣಾಮವನ್ನು ಬೀಳುತ್ತದೆ. ಸ್ನೇಹಿತರೆ, ಇತ್ತೀಚೆಗೆ ವಿಧಾನಸಭೆಯಲ್ಲಿ ಕರ್ನಾಟಕದ ಕರಾವಳಿಯ ಪ್ರವಾಸೋದ್ಯಮದ ಕುರಿತಾಗಿ ಒಂದು ಒಳ್ಳೆಯ ಚರ್ಚೆ ನಡೆಯಿತು. ಸ್ಪೀಕರ್, ಉಪಮುಖ್ಯಮಂತ್ರಿಗಳು ಸೇರಿದಂತೆ ಕರಾವಳಿಯ ಬಹುತೇಕ ಶಾಸಕರು ಈ ಚರ್ಚೆಯಲ್ಲಿ ಪಾಲ್ಗೊಂಡಿದ್ದರು. ಮಾನ್ಯ ಉಪಮುಖ್ಯಮಂತ್ರಿಗಳು ಈ ಚರ್ಚೆಯ ಮಧ್ಯೆ ಮಾತನಾಡ್ತಾ, ಸಂಜೆ 7 ಗಂಟೆಯ ನಂತರ ದಕ್ಷಿಣ ಕನ್ನಡ ಜಿಲ್ಲೆ ಡೆಡ್ ಆಗುತ್ತೆ, ನೋ ಆಕ್ಟಿವಿಟೀಸ್, ಬರೀ ಧಾರ್ಮಿಕ ಕಾರ್ಯಕ್ರಮಗಳು ನಡೀತದೆ, ಭಜನೆ, ಬಯಲಾಟ ಆ ರೀತಿಯ ಸಂಗತಿಗಳು ಮಾತ್ರ ಇರುತ್ತೆ ಅಂತ ಹೇಳಿದರು.
7 ಗಂಟೆ ಮೇಲೆ ಎಂಟೈರ್ ನಿಮ್ಮ ದಕ್ಷಿಣ ಕನ್ನಡ ಜಿಲ್ಲೆ is dead, no activities. ಬರೀ ಧಾರ್ಮಿಕವಾದಂಥ ಕೆಲವುಗಳು ಭಜನೆಗಳು, ಮತ್ತೊಂದು ಬಯಲಾಟ, ಯುದ್ಧ ಬಿಟ್ರೆ ಬೇರೆ ಯಾವ ತರದ ಆಕ್ಟಿವಿಟೀಸ್ ಇಲ್ಲ. ಯಾಕೆ ಹಿಂಗ್ ಆಗ್ತಾ ಇದೆ ಅಂತೇಳಿ ಅವರೆಲ್ಲ ಕೂತ್ಕೊಂಡು ಚರ್ಚೆ ಮಾಡಿ ಅದಕ್ಕೇನೋ ಒಂದು ಪ್ರಪೋಸಲ್ ತಂದ್ರೆ, ಯಂಗ್ಸ್ಟರ್ಸ್ಗೆ ಎಂಟರ್ಟೈನ್ಮೆಂಟ್ ಅವಕಾಶ ಇಲ್ಲ ಅಂತಂದ್ರೆ ಯಾರು ಈಚೆ ಬರಕ್ ಹೋಗಲ್ಲ. ಇವತ್ತು ಏನಾದ್ರು ಒಂದು ಸಿಟಿ ಯಾವ್ದಾದ್ರು ಒಂದು ಲೈವ್ ಆಗಿ ಇರ್ಬೇಕು ಅಂತಂದ್ರೆ ಸಾಯಂಕಾಲ ಅಟ್ಲೀಸ್ಟ್ ಅವ್ರ ತಲೆ ಓಡ್ಬೇಕಲ್ಲ, ಅದಕ್ಕೆ ಡೆಡ್ ಆಗಿದೆ ಸಿಟಿ. ನಾನು ಒಂದು ಸರ್ವೆ ಮಾಡಿಸಿದ್ದೀನಿ.
ಇದರ ಬಗ್ಗೆ ಈಗ ಚರ್ಚೆಗಳು ಬಹಳ ಜೋರಾಗಿ ಶುರುವಾಗಿದೆ. ಮಾನ್ಯ ಉಪಮುಖ್ಯಮಂತ್ರಿಗಳ ಮಾತಿನ ಹಿಂದಿರುವಂತಹ ಅರ್ಥವೇನು? ಉಪಮುಖ್ಯಮಂತ್ರಿಗಳ ಪ್ರಕಾರ 7 ಗಂಟೆಯ ನಂತರ ಯಾವ ಆಕ್ಟಿವಿಟೀಸ್ ಇರಬೇಕು, ಕರಾವಳಿಯ ಭಾಗಕ್ಕೆ ಯಾವ ರೀತಿಯ ಪ್ರವಾಸೋದ್ಯಮ ಬೇಕು, ಈ ಎಲ್ಲ ವಿಚಾರದ ಬಗ್ಗೆ ಒಂದು ವಿಶ್ಲೇಷಣೆಯನ್ನ ನಿಮ್ಮ ಮುಂದೆ ಮಾಡುವಂತಹ ಪ್ರಯತ್ನವನ್ನ ಮಾಡ್ತಾ ಇದ್ದೇನೆ. ಸ್ನೇಹಿತರೆ, ಕರ್ನಾಟಕದ ಕರಾವಳಿ ಭಾಗ ನೈಸರ್ಗಿಕವಾಗಿ, ಪ್ರಾಕೃತಿಕವಾಗಿ, ಧಾರ್ಮಿಕವಾಗಿ, ಆರ್ಥಿಕವಾಗಿ ಎಲ್ಲ ರೀತಿಯಾಗಿಯೂ ಕೂಡ ನೋಡುವುದಾದರೆ ಸಂಪದ್ಭರಿತವಾದಂತಹ ಪ್ರದೇಶ. ಕರ್ನಾಟಕದಲ್ಲಿ ಮೂರೂ ರೀತಿಯ ಸಾರಿಗೆ ವ್ಯವಸ್ಥೆಗಳನ್ನು ಹೊಂದಿರುವಂತಹ ಪ್ರದೇಶವೇನಾದರೂ ಇದ್ದರೆ ಅದು ದಕ್ಷಿಣ ಕನ್ನಡ ಜಿಲ್ಲೆ ಮಾತ್ರ. ಇಲ್ಲಿ ಪ್ರವಾಸೋದ್ಯಮಕ್ಕೆ ವಿಪುಲವಾದಂತಹ ಅವಕಾಶಗಳಿದ್ದಾವೆ. ಸಮುದ್ರ ತೀರಗಳು, ನದಿ ತೀರದ ಹಿನ್ನೀರಿನ ಪ್ರದೇಶಗಳು, ಬೆಟ್ಟಗಳು, ಧಾರ್ಮಿಕ ಸ್ಥಳಗಳು, ದೇವಸ್ಥಾನಗಳು ಎಲ್ಲವೂ ಕೂಡ ಇಲ್ಲಿದೆ. ಹಾಗಾಗಿ ಪ್ರವಾಸೋದ್ಯಮಕ್ಕೆ ಹೇಳಿ ಮಾಡಿಸಿದಂತಹ ಒಂದು ಪ್ರದೇಶ ಇದ್ದರೆ ಅದು ದಕ್ಷಿಣ ಕನ್ನಡ ಅಥವಾ ಕರಾವಳಿಯ ಪ್ರದೇಶ. ಇನ್ನು ಉಪಮುಖ್ಯಮಂತ್ರಿಗಳಾದಂತಹ ಡಿ.ಕೆ. ಶಿವಕುಮಾರ್ ಅವರ ಮಾತಿಗೆ ಬರೋಣ. ರಾತ್ರಿ 7 ಗಂಟೆಯ ನಂತರ ದಕ್ಷಿಣ ಕನ್ನಡದ ಎಂಟೈರ್ ಪ್ರದೇಶಗಳು ಡೆಡ್ ಆಗಿ ಬಿಡುತ್ತವೆ. ಇದು ನಿಜ ಕೂಡ. 7 ಗಂಟೆಯ ನಂತರ ಬೆಂಗಳೂರಿನಂತೆಯೋ ಗೋವಾದಂತೆಯೋ ಮುಂಬೈಯಂತೆಯೋ ಇಲ್ಲಿ ಆಕ್ಟಿವಿಟೀಸ್ಗಳು ನಡೆಯೋದಿಲ್ಲ. ಅವರ ಆಡಿದಂತಹ ಅಷ್ಟೂ ಮಾತುಗಳು ಸತ್ಯ. ಆದರೆ ಮುಂದೆ ಅವರು ಏನು ಹೇಳುವುದಕ್ಕೆ ಹೊರಟಿದ್ದರು ಅನ್ನೋದನ್ನು ನಾವು ಅರ್ಥ ಮಾಡಿಕೊಳ್ಳಬೇಕಾಗಿದೆ. ಮಿಡ್ ನೈಟ್ನವರೆಗೂ ಕಮರ್ಷಿಯಲ್ ಆಕ್ಟಿವಿಟೀಸ್ಗಳು ನಡೆಯಬೇಕು ಅನ್ನುವಂಥದ್ದು ಅವರ ಮಾತಿನ ಹಿಂದಿನ ತಾತ್ಪರ್ಯ. ಅಂದರೆ ನೈಟ್ ಲೈಫ್ಗಳು, ಪಬ್ಗಳು ಯಥೇಚ್ಛವಾಗಿ ಓಪನ್ ಆಗಿ ಕಮರ್ಷಿಯಲ್ ಆಕ್ಟಿವಿಟೀಸ್ನ ಮೂಲಕ ಪ್ರವಾಸೋದ್ಯಮಕ್ಕೆ ಒತ್ತು ನೀಡಬೇಕು ಅನ್ನುವಂಥದ್ದು. ಕರ್ನಾಟಕದ ಕರಾವಳಿ ಪ್ರದೇಶ ಅನ್ನುವಂಥದ್ದು ಗೋವಾದಂತೆಯೋ ಮುಂಬೈಯಂತೆಯೋ ಅಲ್ಲ. ಬೇರೆಲ್ಲ ಕಡೆ ಇರುವ ಜನರು 90ರ ದಶಕದಲ್ಲೇ ನೈಟ್ ಲೈಫ್ ಜೀವನಕ್ಕೆ ತೆರೆದುಕೊಂಡಿದ್ದರೆ ಕರ್ನಾಟಕದ ಕರಾವಳಿಯವರು ಈಗಲೂ ಕೂಡ ಅದಕ್ಕೆ ತೆರೆದುಕೊಂಡಿಲ್ಲ. ಅಂದರೆ ಅದರ ಹಿಂದಿರುವ ವಿಚಾರವನ್ನು ನಾವು ಅರ್ಥ ಮಾಡಿಕೊಳ್ಳಬೇಕು. ದಕ್ಷಿಣ ಕನ್ನಡ ಹಾಗೂ ಉಡುಪಿಯು ಕೇವಲ ಕಡಲ ತೀರದ ಭೂಮಿಯಲ್ಲ, ಇದು ಪರಂಪರೆ, ಸಂಸ್ಕೃತಿ ಹಾಗೂ ಧಾರ್ಮಿಕ ಕೇಂದ್ರಗಳ ಪ್ರಭಾವವಿರುವಂಥ ವಿಶಿಷ್ಟವಾದಂಥ ನಾಡು. ಹಾಗಾಗಿ ಇಲ್ಲಿ ಧಾರ್ಮಿಕ ಸಾಂಸ್ಕೃತಿಕ ಪ್ರವಾಸೋದ್ಯಮಕ್ಕೆ ಉತ್ತೇಜನ ಸಿಗಬೇಕೇ ಹೊರತು ನೈಟ್ ಲೈಫ್ ಪ್ರವಾಸೋದ್ಯಮಕ್ಕಲ್ಲ. ಇದೇ ಚರ್ಚೆಯಲ್ಲಿ ಬೈಂದೂರಿನ ಶಾಸಕ ಗುರುರಾಜ್ ಗಂಟಿಹೊಳಿ ಅವರು ಮಾತನಾಡ್ತಾ, ಪ್ರವಾಸೋದ್ಯಮಕ್ಕೆ ಮೂಲಭೂತವಾದಂತಹ ಸೌಕರ್ಯಗಳನ್ನು ನೀಡುವುದಕ್ಕೆ ಸರ್ಕಾರದ ಬಳಿಯಲ್ಲಿ ಹಣ ಇಲ್ಲ ಅಂತಾರೆ. ಮತ್ತೆ ಹೇಗೆ ನಮ್ಮಲ್ಲಿ ಪ್ರವಾಸೋದ್ಯಮವನ್ನು ಅಭಿವೃದ್ಧಿಪಡಿಸ್ಲಿಕ್ಕೆ ಸಾಧ್ಯ ಅಂತ ಮುಖ್ಯವಾದಂಥ ಪ್ರಶ್ನೆಯೊಂದನ್ನು ಕೇಳುತ್ತಾರೆ.
7 ಗಂಟೆ ನಂತರ ಏನು ಆಕ್ಟಿವಿಟಿ ಇಲ್ಲ. ನಾನು ಅಲ್ಲಿನ ಪಂಚಾಯತ್ ಲೋಕಲ್ ಎಲ್ಲರನ್ನು ಕರೆದು ಸಭೆ ಕರೆದು ಹೇಳಿದೆ, ಒಂದು ಸ್ಟ್ರೀಟ್ ಲೈಟ್ ಹಾಕ್ಲಿಕ್ಕೆ 2 ವರ್ಷದಿಂದ ಅರ್ಜಿ ಕೊಡ್ತಾ ಇದ್ದೇವೆ, ಇಲಾಖೆಯಲ್ಲಿ ಹೈಮಾಸ್ಟ್ ಹಾಕ್ಲಿಕ್ಕೆ ಅನುದಾನ ಇಲ್ಲ ಅಂತಿದ್ದಾರೆ. ಸೊ ಹಾಗಾಗಿ ಯಾವುದೇ ಸೇಫ್ಟಿ ಸೆಕ್ಯೂರಿಟಿ ಇಲ್ಲದೆ ಜನ ಇಲ್ಲ ಅಂತಿದ್ದಾರೆ.
ಓಕೆ, ಶಾಸಕರ ನಿಧಿಯಲ್ಲಿ ಒಂದು ಹಾಕಿ 2 ಕೋಟಿ ಇದೆ.
ಅವ್ರು ಹೇಳಿದ ಪಾಯಿಂಟ್.
ಇದಕ್ಕೆ ಸರ್ಕಾರದ ಬಳಿ ಕೂಡ ಉತ್ತರ ಇರಲಿಲ್ಲ. ದಕ್ಷಿಣ ಕನ್ನಡ ಮತ್ತು ಉಡುಪಿ ಜಿಲ್ಲೆ ಅನೇಕ ಪ್ರಸಿದ್ಧ ದೇವಾಲಯಗಳನ್ನು ಹೊಂದಿರುವಂತಹ ಜಿಲ್ಲೆ. ಧರ್ಮಸ್ಥಳ, ಕುಕ್ಕೆ ಸುಬ್ರಹ್ಮಣ್ಯ, ಕಟೀಲು, ಪೊಳಲಿ, ಕದ್ರಿ, ಮಂಗಳಾದೇವಿ, ಉಡುಪಿ ಶ್ರೀಕೃಷ್ಣ ಮಠ, ಹೀಗೆ ಹೇಳ್ತಾ ಹೋದರೆ ನೂರಾರು ದೇವಾಲಯಗಳ ಹೆಸರುಗಳನ್ನು ಹೇಳಬಹುದು. ಇಲ್ಲಿಗೆ ಭಾರತದ ವಿವಿಧ ರಾಜ್ಯಗಳಿಂದ, ಕರ್ನಾಟಕದ ಬೇರೆ ಬೇರೆ ಜಿಲ್ಲೆಗಳಿಂದ ಯಾತ್ರಾರ್ಥಿಗಳು ಬರ್ತಾರೆ. ಈ ಯಾತ್ರಾರ್ಥಿಗಳಿಗೆ ನೈಟ್ ಲೈಫ್ ಬೇಕಾಗಿಲ್ಲ. ಅವರಿಗೆ ಬೇಕಾಗಿರುವಂಥದ್ದು ಸುರಕ್ಷಿತ, ಸುಗಮವಾದಂಥ ಮತ್ತು ಆರಾಮದಾಯಕವಾದಂಥ ಪ್ರವಾಸದ ಅನುಭವ. ಅದು ಬರುವಂಥದ್ದು ಹೇಗೆ ಅಂತ ಕೇಳಿದರೆ, ಆಯಾಯ ಕ್ಷೇತ್ರಗಳಲ್ಲಿ ಮೂಲಭೂತ ಸೌಕರ್ಯಗಳನ್ನು ನೀಡಿದಾಗ ಧರ್ಮಸ್ಥಳ, ಉಡುಪಿಯನ್ನು ಬಿಟ್ಟರೆ ಹೆಚ್ಚಿನ ದೇವಸ್ಥಾನಗಳು ರಾಜ್ಯದ ಧಾರ್ಮಿಕ ದತ್ತಿ ಇಲಾಖೆಯ ಅಡಿಯಲ್ಲಿ ಬರ್ತದೆ. ಅಲ್ಲಿ ಭಕ್ತಾದಿಗಳು ನೀಡುವಂಥ ಕಾಣಿಕೆ ಸರ್ಕಾರದ ಬೊಕ್ಕಸಕ್ಕೆ ಹೋಗ್ತದೆ. ಅಲ್ಲಿಗೆ ಮೂಲಭೂತ ಸೌಕರ್ಯಗಳನ್ನು ನೀಡಬೇಕಾಗಿರುವಂಥದ್ದು ಸರ್ಕಾರದ್ದೇ ಕೆಲಸ ತಾನೆ. ಈ ಪ್ರದೇಶಗಳಿಗೆ ಭೇಟಿ ನೀಡುವಂಥ ಪ್ರವಾಸಿಗರಿಗೆ ಅಗತ್ಯವಿರುವಂಥದ್ದು ಗುಣಮಟ್ಟದ ಹೆದ್ದಾರಿಗಳು, ಸುರಕ್ಷಿತ ಹಾಗೂ ಸಮರ್ಪಕವಾಗಿರುವಂಥ ಯಾತ್ರಾ ನಿರ್ವಹಣಾ ಕೇಂದ್ರಗಳು, ಪ್ರಯಾಣಿಕರ ತುರ್ತು ನೆರವಿಗೆ ವೈದ್ಯಕೀಯ ಕೇಂದ್ರಗಳು, ಆಂಬ್ಯುಲೆನ್ಸ್ ವ್ಯವಸ್ಥೆ ಇತ್ಯಾದಿಗಳು. ಕರಾವಳಿ ಪ್ರದೇಶ ಪ್ರವಾಸಿಗರಿಗೆ ಅತ್ಯುತ್ತಮ ನೈಸರ್ಗಿಕ ಸೌಂದರ್ಯವನ್ನು ನೀಡುತ್ತದೆ. ಅರಬ್ಬಿ ಸಮುದ್ರದ ಸುಂದರ ಕಡಲ ತೀರ, ಹಿನ್ನೀರು, ಸೂರ್ಯಾಸ್ತದ ಅದ್ಭುತ ದೃಶ್ಯಗಳು, ನದಿಗಳು ಇವೆಲ್ಲವೂ ಕೂಡ ಪ್ರವಾಸಿಗರನ್ನು ಆಕರ್ಷಿಸುವಂತಹ ನೈಸರ್ಗಿಕ ಆಸ್ತಿಗಳು. ನೈಸರ್ಗಿಕ ಪ್ರವಾಸೋದ್ಯಮವನ್ನು ಬಲಪಡಿಸೋದಕ್ಕೆ ಮುಖ್ಯವಾಗಿ ಬೇಕಾಗಿರುವಂಥದ್ದು ಕಡಲ ತೀರದ ಸ್ವಚ್ಛತೆ, ಕಸದ ನಿರ್ವಹಣೆ, ಪರಿಸರ ಸ್ನೇಹಿ ಮೂಲಸೌಕರ್ಯ, ಕಡಲ ತೀರದಲ್ಲಿ ಪ್ರವಾಸಿಗರ ಸುರಕ್ಷತೆಯಂತೆ ಲೈಫ್ ಗಾರ್ಡ್ ಸೇವೆಗಳು, ಎಲ್ಲ ಎಚ್ಚರಿಕಾ ಫಲಕಗಳು, ಸ್ಥಳೀಯ ಜನರಿಗೆ ಉದ್ಯೋಗ ಒದಗಿಸುವಂಥ ಪ್ರವಾಸೋದ್ಯಮದ ಅಭಿವೃದ್ಧಿ. ಈ ಪ್ರದೇಶಗಳಿಗೆ ಭೇಟಿ ನೀಡುವಂತಹ ಪ್ರವಾಸಿಗರು ಕುಟುಂಬದೊಂದಿಗೆ ಶಾಂತಿಯುತ ಶಿಸ್ತುಬದ್ಧ ಪ್ರವಾಸೋದ್ಯಮವನ್ನು ನಿರೀಕ್ಷೆ ಮಾಡ್ತಾರೆ. ಇದು ಗೋವಾದ ನೈಟ್ ಲೈಫ್ ಪ್ರವಾಸೋದ್ಯಮದ ಹಾದಿಯನ್ನು ಅನುಸರಿಸುವಂಥದ್ದಲ್ಲ. ನೈಟ್ ಲೈಫ್ ಪ್ರವಾಸೋದ್ಯಮವನ್ನು ಪ್ರೋತ್ಸಾಹಿಸಿದರೆ ಈ ಎಲ್ಲ ಭಾಗದ ಸಂಸ್ಕೃತಿ, ಪರಂಪರೆ, ಆಧ್ಯಾತ್ಮಿಕ ಹಿನ್ನೆಲೆ ಮತ್ತು ಧಾರ್ಮಿಕ ಪ್ರವಾಸೋದ್ಯಮದ ಮೇಲೆ ನಕಾರಾತ್ಮಕ ಪರಿಣಾಮವನ್ನು ಬೀರುತ್ತದೆ. ಕರಾವಳಿಯ ನೈಸರ್ಗಿಕ, ಸಾಂಸ್ಕೃತಿಕ ಮತ್ತು ಧಾರ್ಮಿಕ ಪ್ರವಾಸೋದ್ಯಮವನ್ನು ಅಭಿವೃದ್ಧಿಪಡಿಸಿದರೆ ಸಾಕು, ಅದರಲ್ಲೇ ಹೆಚ್ಚು ಪ್ರತ್ಯಕ್ಷ ಹಾಗೂ ಪರೋಕ್ಷವಾದಂತಹ ಉದ್ಯೋಗಾವಕಾಶಗಳು ಸೃಷ್ಟಿಯಾಗುತ್ತದೆ. ಸರ್ಕಾರ ಈ ಬಗ್ಗೆ ಹೆಚ್ಚಿನ ಒಲವು ತೋರಿಸಿದರೆ ಸಾಕು, ಉಳಿದೆಲ್ಲ ಯಾವ ಪ್ರವಾಸೋದ್ಯಮವನ್ನು ಬಯಸ್ತಾ ಇದ್ದಾರೆ ಅವರೇ ಅದನ್ನು ಮಾಡಿಕೊಳ್ತಾರೆ. ಸ್ವಲ್ಪ ಅವರಿಗೆ ಆಸಕ್ತಿ ಸರ್ಕಾರದ ಕಡೆಯಿಂದ ಬಂದರೆ ಎಲ್ಲ ರೀತಿಯಾದಂತಹ ವ್ಯವಸ್ಥೆಯನ್ನು ತಮಗೆ ತಾವೇ ಮಾಡುವಂತಹ ಸ್ವಲ್ಪ ಬುದ್ಧಿವಂತ ಜನರಿರುವಂತಹ ಪ್ರದೇಶ ಆಗಿರುವ ಕಾರಣಕ್ಕೆ ಅವರಿಗೆ ಬೇಕಾಗಿರುವಂಥದ್ದು ಹೆಲ್ಪ್ ಅಥವಾ ಅನುದಾನಗಳು ಮಾತ್ರ, ಅದನ್ನು ಬಿಟ್ಟು ಬೇರೆ ಯಾವುದು ಕೂಡ ಅಲ್ಲ ಅನ್ನುವಂಥದ್ದು ನಮ್ಮ ಇಷ್ಟು ಮಾತಿನ ತಾತ್ಪರ್ಯ. ಸ್ನೇಹಿತರೆ, ದಕ್ಷಿಣ ಕನ್ನಡ ಇರಬಹುದು, ಉಡುಪಿ ಇರಬಹುದು, ಕರಾವಳಿಯ ಜಿಲ್ಲೆಗಳಿರಬಹುದು, ಇದು ಯಾವುದನ್ನು ಕೂಡ ಗೋವಾ ಆಗಿ ಪರಿವರ್ತಿಸುವಂತಹ ಅವಶ್ಯಕತೆ ಇಲ್ಲ ಅಂತ ನಾನು ಭಾವಿಸ್ತೇನೆ. ಯಾಕೆ ಅಂತ ಹೇಳಿದರೆ ಇಲ್ಲಿಯದ್ದೇ ಆದಂಥ ಒಂದು ಧಾರ್ಮಿಕವಾದಂಥ ಸಾಂಸ್ಕೃತಿಕ ಹಿನ್ನೆಲೆ ಇದೆ. ಗೋವಾದ ಸಾಂಸ್ಕೃತಿಕ ಹಿನ್ನೆಲೆ ಬೇರೆ, ದಕ್ಷಿಣ ಕನ್ನಡ, ಉಡುಪಿ ಕರಾವಳಿಯ ಸಾಂಸ್ಕೃತಿಕ ಹಿನ್ನೆಲೆ ಬೇರೆ. ಆ ದೃಷ್ಟಿಯಿಂದ ಅಲ್ಲಿನ ಪ್ರವಾಸೋದ್ಯಮವನ್ನು ಅಭಿವೃದ್ಧಿಪಡಿಸಬೇಕಾದಂಥ ಅನಿವಾರ್ಯತೆ, ಅಗತ್ಯತೆಗಳು ಇದ್ದಾವೆ ಅಂತ ನಾನಂತೂ ಭಾವಿಸ್ತೇನೆ. ಸ್ನೇಹಿತರೆ, ಇದಿಷ್ಟು ವಿಷಯ. ಮುಂದೆ ಮತ್ತೊಂದು ವಿಷಯದ ಜೊತೆಗೆ ನಿಮ್ಮ ಮುಂದೆ ಬರ್ತೇನೆ. ಅಲ್ಲಿಯವರೆಗೆ ನಮಸ್ಕಾರ.